ಕರ್ತನ ಹೆಸರಿಗೆ ಮಹಿಮೆ ಉಂಟಾಗಲಿ. ಈ ಸಂದರ್ಭಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡುತ್ತೇನೆ. ಈ ರೀತಿ ನಿಮ್ಮ ಜೊತೆ ದೇವರ ವಾಕ್ಯದಿಂದ ಹಂಚುವುದಕ್ಕಾಗಿ ಕರ್ತನಿಗೆ ಸಾವಕಾಶ ಕೊಟ್ಟಿದ್ದಾನೆ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ. ನಾವು ದೇವರ ವಾಕ್ಯದ ಸೇವೆಗಾಗಿ ಪ್ರಾರ್ಥನೆ ಮಾಡೋಣ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಮ್ಮೊಂದಿಗೆ ಮಾತನಾಡಲಿ, ತನ್ನ ವಾಕ್ಯದ ಮೂಲಕ ನಮ್ಮೊಬ್ಬೊಬ್ಬರ ಹೃದಯಗಳನ್ನು ಸ್ಪರ್ಶಿಸಲಿ ಎಂದು ನಾವು ಪ್ರಾರ್ಥಿಸೋಣ. ಅಪ್ಪ, ನಮ್ಮ ಸ್ವರ್ಗೀಯ ತಂದೆಯೇ, ನಮ್ಮನ್ನೆಷ್ಟು ಬಹಳವಾಗಿ ಪ್ರೀತಿಸುವನಾಗಿದ್ದೀಯಪ್ಪ ತಂದೆಯೇ, ಈ ದಿನಕ್ಕಾಗಿ ನಾವು ಸ್ತೋತ್ರ ಮಾಡುತ್ತೇವೆ, ಈ ಸಂದರ್ಭಕ್ಕಾಗಿ ಸ್ತೋತ್ರವು, ವಿಶೇಷವಾಗಿ ನಿನ್ನ ವಾಕ್ಯಕ್ಕಾಗಿ ನಾವು ಸ್ತೋತ್ರ ಮಾಡುತ್ತೇವೆ. ಇವತ್ತು ನಮ್ಮೊಬ್ಬೊಬ್ಬರೊಂದಿಗೂ ಈ ಶಬ್ದವನ್ನು ಕೇಳುತ್ತಿರುವ ಒಬ್ಬೊಬ್ಬ ಸಹೋದರಿಯೊಂದಿಗೂ ಸಹೋದರನೊಂದಿಗೂ ನೀ ಮಾತನಾಡು ಎಂದು ನಾನು ಪ್ರಾರ್ಥಿಸುತ್ತೇನೆ ಕರ್ತನೆ. ಒಬ್ಬೊಬ್ಬರ ಹೃದಯಗಳನ್ನು ನೀ ಸ್ಪರ್ಶಿಸು, ಅವರ ಹೃದಯಗಳನ್ನು ನೀ ರೂಪಾಂತರಪಡಿಸು ಎಂದು ನಾನು ಪ್ರಾರ್ಥಿಸುತ್ತೇನೆ. ಅವರ ಜೀವಿತಗಳನ್ನು ನೀ ರೂಪಾಂತರಪಡಿಸು, ನಿನಗೆ ಇನ್ನೂ ನಿಕಟವಾಗಿ ಅವರು ತೀರಲು ಕರ್ತನೆ ನೀ ಸಹಾಯ ಮಾಡು. ನಿನ್ನ ವಾಕ್ಯದ ಮೂಲಕ ಅವರ ಹೃದಯಗಳಲ್ಲಿ ಕ್ರಿಯೆ ಮಾಡು ಕರ್ತನೆ, ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡು. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ, ಆಮೇನ್, ಆಮೇನ್. ಇವತ್ತಿನ ಧ್ಯಾನಕ್ಕಾಗಿ ನಾವು ಬನ್ನಿ ಕರ್ತನ ವಾಕ್ಯದಿಂದ ಕೀರ್ತನೆಗಳು, ಅದರಲ್ಲಿ ಅರವತ್ತ್ಮೂರನೇ ಕೀರ್ತನೆ, ಅದರಲ್ಲಿ ಮೊದಲನೇ ವಾಕ್ಯ ನಾವು ಓದೋಣ. ಅರವತ್ತ್ಮೂರನೇ ಕೀರ್ತನೆ ಮೊದಲನೇ ವಾಕ್ಯ. ಓ ದೇವರೇ, ನನ್ನ ದೇವರು ನೀನೇ, ನಿನ್ನನ್ನು ಹೊತ್ತಾರೆ ಹುಡುಕುತ್ತೇನೆ. ನನ್ನ ಪ್ರಾಣವು ನಿನಗಾಗಿ ದಾಹಗೊಂಡದೆ, ಒಣಗಿ ಹೋಗಿ ನೀರಿಲ್ಲದೆ ದಾಹಗೊಂಡ ಭೂಮಿಯಲ್ಲಿ ನಿನಗೋಸ್ಕರ ನನ್ನ ಶರೀರವು ನಿನ್ನನ್ನು ಅಪೇಕ್ಷಿಸುತ್ತದೆ. ಮತ್ತೊಮ್ಮೆ ನಾವು ಈ ವಾಕ್ಯವನ್ನು ಓದೋಣ. ಓ ದೇವರೇ, ನನ್ನ ದೇವರು ನೀನೇ. ಈ ಮಾತನ್ನು ಕೀರ್ತನೆ ಬರೆಯೋನಾದ ದಾವೀದನು ಹೇಳ್ತಾ ಇರೋ ಒಂದು ಮಾತು. ಇದ್ರದ್ದು ತಲೆ ಬರಹದಲ್ಲಿ ನಾವು ಓದೋದು, ದಾವೀದನು ಯಹೂದ ಸೀಮೆಯ ಅರಣ್ಯದಲ್ಲಿದ್ದಾಗ ರಚಿಸಿದ ಕೀರ್ತನೆ. ಆಗ ದಾವೀದನು ಅರಣ್ಯದಲ್ಲಿ ಏನಕ್ಕೆ, ಎಂತಹ ಸಂದರ್ಭದಲ್ಲಿದ್ದಾನೆ ಅಂತ ನಮಗೆ ಗೊತ್ತು. ಅರಸನಾದ ಸೌಲನು ದಾವೀದನನ್ನು ಕೊಲ್ಲಬೇಕು ಅಂತ ಪ್ರಯತ್ನಿಸುತ್ತಾ ಹುಡುಕ್ತಾ ಇರುವಾಗ ದಾವೀದನು ಅವನಿಂದ ಓಡ್ ಹೋಗ್ತಾ ಇದ್ದಾನೆ. ಆ ರೀತಿ ಓಡ್ ಹೋಗುವಾಗ ಅರಣ್ಯದಲ್ಲಿ ಇರಬೇಕಾಗಿರೋ ಸಂದರ್ಭಗಳು ಬಂತು ದಾವೀದನ ಜೀವನದಲ್ಲಿ. ಅಂತಹ ಸಂದರ್ಭಗಳಲ್ಲಿ ದೇವರ ಸಂರಕ್ಷಣೆ ಆತನಿಗೆ ಬೇಕಾಗಿದೆ. ಆದ್ದರಿಂದ ದೇವ್ರದ್ದು ಸಂರಕ್ಷಣೆ, ದೇವರ ಸಹಾಯ ಮಾಡಬೇಕು ಅಂತ ಅಪೇಕ್ಷಿಸುವುದು ತುಂಬ ಸಾಮಾನ್ಯವಾದದ್ದು, ಸ್ವಾಭಾವಿಕವಾದದ್ದು. ಆ ರೀತಿ ದಾವೀದನು ಅಪೇಕ್ಷಿಸುವುದು ಉಂಟು. ಆದರೆ ದೇವರಿಂದ ಸಹಾಯ ಪಡೆಯೋದು ಮಾತ್ರ ಅಲ್ಲ, ದೇವರಿಂದ ಶರಣ ಅಥವಾ ಸಂರಕ್ಷಣೆ, ಸೌಲನಿಂದ ಸಂರಕ್ಷಣೆ ಹೊಂದೋದು ಮಾತ್ರ ಅಲ್ಲ ದಾವೀದನು ಬಯಸಿದ್ದು. ಅದಕ್ಕೆ ಬದಲಾಗಿ ದಾವೀದನು ದೇವರಿಗೋಸ್ಕರ ದಾಹವುಳ್ಳವನಾಗಿದ್ದ. ದೇವರ ಸಾನ್ನಿಧ್ಯಕ್ಕೋಸ್ಕರ, ದೇವರ ಅನ್ಯೋನ್ಯತೆಗೋಸ್ಕರ ಆತನು ದಾಹವುಳ್ಳವನಾಗಿದ್ದ. ಈ ಮಾತನ್ನು ನಾವು ಸ್ಪಷ್ಟವಾಗಿ ಈ ವಾಕ್ಯದಿಂದ ನಾವು ತಿಳ್ಕೊಬೋದು. ಅದು ಮಾತ್ರವಲ್ಲದೆ ಈ ವಾಕ್ಯವ ಅಲ್ಲದೆ ಇದರ ನಂತರ ಇರೋ ವಾಕ್ಯಗಳನ್ನ ನಾವು ಓದೋವಾಗ ನಮಗೆ ಸ್ಪಷ್ಟವಾಗಿ ಅರ್ಥ ಆಗೋದು, ದಾವೀದನ ಹೃದಯದಲ್ಲಿ ದೇವರ ಸಾನ್ನಿಧ್ಯಕ್ಕೋಸ್ಕರ ಒಂದು ಆಳವಾದ ಅಪೇಕ್ಷೆ ಇತ್ತು, ದಾಹವಿತ್ತು. ಇಲ್ಲಿ ದಾವೀದನು ಹೇಳೋದು, ಓ ದೇವರೇ, ನನ್ನ ದೇವರು ನೀನೇ. ಆಗ ದೇವರು ಆತನ ದೇವರು ಎಂಬುದಾಗಿ ಹೇಳ್ತಾ ಇದ್ದಾನೆ. ಅದರಿಂದ ಅರ್ಥ ಆಗೋದು ಆತನಿಗೆ ದೇವ್ರ ಜೊತೆ ಒಂದು ಸಂಬಂಧ ಇದೆ. ಇವತ್ತು ನಮಗೂ ಕ್ರಿಸ್ತನ ಮೂಲಕ ರಕ್ಷಣೆ ಹೊಂದಿರೋ ನಮ್ಮೆಲ್ಲರಿಗೂ ದೇವ್ರ ಜೊತೆ ಒಂದು ಸಂಬಂಧ ಇದೆ. ಆದರೆ ಆ ಸಂಬಂಧ ಎಷ್ಟು ನಿಕಟವಾಗಿದೆ ಪ್ರಿಯರೇ? ಇವತ್ತು ಹೇಗಿದೆ ನಮ್ಮ ಸಂಬಂಧ? ದೇವ್ರ ಜೊತೆ ಸಂಬಂಧ ಇದೆ, ಹೌದು, ನಾವು ದೇವ್ರ ಮಕ್ಕಳಾಗಿದ್ದೇವೆ. ನಾವು ದೇವರನ್ನ ಅಪ್ಪ ತಂದೆ ಎಂದು ಕ ಕರೆಯೋ ಆ ಉನ್ನತವಾದ ಸೌಭಾಗ್ಯವಾದ ಆ ಪದವಿ ನಮಗೆ ದೊರೆಯಲ್ಪಟ್ಟಿದೆ. ಆದರೆ ದೇವ್ರ ಜೊತೆ ಇರೋ ಸಂಬಂಧ ಎಂತಹ ಒಂದು ಅವಸ್ಥೆಯಲ್ಲಾಗಿದೆ, ಇದನ್ನು ನಾವು ಶೋಧಿಸಬೇಕಾಗಿದೆ. ನಮ್ಮ ಹೃದಯಗಳನ್ನ ನಾವು ನೋಡಬೇಕಾಗಿದೆ. ನಮ್ಮನ್ನು ನಾವೇ ವಂಚಿಸಬಾರ್ದು, ನಮ್ಮನ್ನು ನಾವೇ ಮೋಸ ಪಡ್ಬ ಮೋಸ ಮಾಡ್ಕೋಬಾರ್ದು. ದೇವ್ರ ಜೊತೆ ಇರೋ ಸಂಬಂಧ ಇವತ್ತು ಹೇಗಿದೆ ಪ್ರಿಯರೇ? ನಾವು ದೇವ್ರ ಜೊತೆ ನಿಕಟವಾಗಿ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಅಥವಾ ದೇವ್ರ ಜೊತೆ ನಾವು ಕೂತ್ಕೊಂಡು ಪ್ರಾರ್ಥನೆ ಮಾಡುವಾಗ, ದೇವ್ರ ಸಾನ್ನಿಧ್ಯದಲ್ಲಿ ನಾವು ಕೂತ್ಕೊಂಡು ದೇವ್ರ ವಾಕ್ಯವನ್ನು ಧ್ಯಾನಿಸುವಾಗ ನಮ್ಮ ಮನೋಭಾವ ಹೇಗಿದೆ? ಅದರಲ್ಲಿ ನಮಗೆ ಸಂತೋಷ ಅನುಭವ ಆಗ್ತಾ ಇದೆಯಾ ಇಲ್ವಾ? ಇಲ್ಲದ್ರೆ ನಾವು ಬೇಸರಗೊಳ್ತಾ ಇದ್ದೀವ? ದೇವರ ಸಾನ್ನಿಧ್ಯದಲ್ಲಿ ನಾವು ಸಮಯವನ್ನು ಚಳವಳಿಸುವಾಗ ನಮಗೆ ಬಲ ಹೊಂದೋದಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಆತನ ಸಂತೋಷ, ಆತನ ಸಮಾಧಾನ ನಮಗೆ ಅನುಭವಿಸೋದಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಅಥವಾ ಇದೊಂದು ಕರ್ತವ್ಯ, ನಾನು ಮಾಡಲೇಬೇಕು, ಪ್ರಾರ್ಥನೆ ಮಾಡಲೇಬೇಕು, ದೇವ್ರ ವಾಕ್ಯ ಓದಲೇಬೇಕು, ಚರ್ಚ್ಗೆ ಹೋಗಲೇಬೇಕು, ಬೋಧನೆಗಳನ್ನ ಕೇಳಲೇಬೇಕು, ಹ್ಞೂ ಮಾಡಲೇಬೇಕು ಅಂತ ಕರ್ತವ್ಯ ಇರೋದ್ರಿಂದ ಮಾತ್ರ ನಾವು ಮಾಡ್ತಾ ಇದ್ದೀವ. ದೇವ್ರ ಜೊತೆ ಇರೋ ಸಂಬಂಧ ಹೇಗಿದೆ? ಹಲವಾರು ಸಾರಿ ನಾವು ನೋಡೋದು ನಮ್ಮ ಜೀವನದಲ್ಲಿ ದೇವರು ಅನ್ನೋದು ಒಂದು ಒಂದು ಪುಸ್ತಕದಲ್ಲಿರೋ ಒಂದು ಪದ ಮಾತ್ರ ಹಾಗೆ ತೀರ ಹೋಗ್ತಾನೆ. ದೇವರು ಅಂದರೆ ಯಾರು? ದೇವರು ಎಂಬ ಆ ವ್ಯಕ್ತಿ ಜೊತೆ ನಮಗೆ ನಿಕಟವಾದ ಒಂದು ಸಂಬಂಧ ಇದೆಯಾ? ದೇವರನ್ನ ನಾವು ಯಾವ ನೋಟದಿಂದ ನಾವು ನೋಡ್ತಾ ಇದ್ದೀವಿ? ಒಬ್ಬ ವ್ಯಕ್ತಿಯಾಗಿ ನಾವು ನೋಡ್ತಾ ಇದ್ದೀವ ಅಥವಾ ಒಂದು ವಿಚಾರವಾಗಿ ಒಂದು ಒಬ್ಬ ಸಹಾಯಕನಾಗಿ ನಾವು ನೋಡ್ತಾ ಇದ್ದೀವ? ಏನಾದರೂ ತೊಂದರೆ ಬರುವಾಗ ನಮ್ಗೆ ಸಹಾಯ ಬೇಕು. ಹೌದು, ದಾವೀದನಿಗೂ ಸಹಾಯ ಬೇಕು. ಆತನು ಸಹಾಯಕ್ಕೋಸ್ಕರ ಅಪೇಕ್ಷಿಸುವನಾಗಿದ್ದನು. ಆತನು ದೇವರಿಂದ ಸಹಾಯ ಕೂಡ ಪಡೆದನು. ಆದರೆ ದೇವರು ಆತನಿಗೆ ಬರೀ ಒಬ್ಬ ಸಹಾಯಕನಾಗಿರಲಿಲ್ಲ, ದೇವರು ಆತನ ಜೀವನದಲ್ಲಿ ಆತನ ಸರ್ವಸ್ವವಾಗಿದ್ದ.
ದೇವರಿಲ್ಲದೆ ಇದ್ದರೆ ಆತನಿಗೆ ಬೇರೆ ಯಾವುದರಲ್ಲೂ ತೃಪ್ತಿ ಇಲ್ಲದೆ ಇತ್ತು. ಆದರೆ ಇವತ್ತು ನಮ್ಮ ಜೀವನವನ್ನು ನಾವು ಗಮನಿಸಿದ್ರೆ, ನಾವು ನಮ್ಮನ್ನು ನಾವೇ ವಂಚಿಸದೆ ನಿಜ ಹೇಳಿದ್ರೆ, ನಿಜವಾಗಿರೋ ಅವಸ್ಥೆ ನಮ್ದು ಹೇಗಿದೆ ಅಂತ ಹೇಳಿದ್ರೆ, ದೇವರು ನಮಗೆ ಸಹಾಯ ಮಾಡಿದ್ರೆ ಸಾಕು, ದೇವರು ನಮಗೆ ಕೊಡಬೇಕಾಗಿರೋದೆಲ್ಲ ಕೊಟ್ಟರೆ ಸಾಕು, ದೇವರ ಅನ್ಯೋನ್ಯತೆ ನಮಗೆ ಅನುಭವ ಆಗದೇ ಇದ್ದರೂ ಪರವಾಗಿಲ್ಲ, ದೇವ್ರ ಸಾನ್ನಿಧ್ಯ ನಮಗೆ ಅನುಭವ ಆಗ್ತಾ ಇದ್ದರೂ ಪರವಾಗಿಲ್ಲ, ಅದಕ್ಕೋಸ್ಕರ ನಾವು ಚಿಂತಿಸಲ್ಲ, ಅದಕ್ಕೋಸ್ಕರ ನಾವು ಬೇಸರಗೊಳ್ಳಲ್ಲ. ಆದರೆ ದೇವ್ರು ನಮ್ಮ ಪ್ರಾರ್ಥನೆನ ಕೇಳದೇ ಇದ್ದರೆ ನಾವು ತುಂಬ ಚಿಂತಿಸ್ತೀವಿ, ಏನಕ್ಕೆ ದೇವ್ರು ನನ್ನ ಪ್ರಾರ್ಥನೆ ಕೇಳ್ತಾ ಇಲ್ಲ. ಆದರೆ ದೇವ್ರ ಜೊತೆ ಇರೋ ಸಂಬಂಧ, ನಾನಿನ್ನೂ ನಾನು ನಿಕಟವಾಗಬೇಕು ದೇವ್ರೆ, ನನಗಿರೋ ಸಂಬಂಧದಲ್ಲಿ ನಾನು ತೃಪ್ತನಲ್ಲ, ತೃಪ್ತಳಲ್ಲ. ಇಲ್ಲಿ ದಾವೀದನು ಹೇಳೋದು, ಓ ದೇವರೇ ನನ್ನ ದೇವರು ನೀನೇ. ಆಗ ನನ್ನ ದೇವರು ಅಂತ ಹೇಳುವಾಗ ದಾವೀದನಿಗೆ ಆತನ ಜೊತೆ ಒಂದು ಸಂಬಂಧ ಖಂಡಿತವಾಗಲೂ ಇದೆ. ಆದರೂ ಕೂಡ ಆತನು ಆ ದೇವರ ಜೊತೆ ಇರೋ ಆ ಸಂಬಂಧ ಇದ್ರೂ ಕೂಡ ಆ ದೇವರಿಗೋಸ್ಕರ ದಾಹಗೊಳ್ಳವನಾಗಿದ್ದಾನೆ. ಇಲ್ಲ ಆತನು ಹೇಳೋದು, ನಿನ್ನನ್ನು ಹೊತ್ತಾರೆ ಹುಡುಕುತ್ತೇನೆ. ದೇವ್ರ ಜೊತೆ ಸಂಬಂಧ ಇದ್ರೂ ಕೂಡ ಆತನನ್ನು ಹೊತ್ತಾರೆ ಹುಡುಕುತ್ತಿದ್ದಾನೆ. ನನ್ನ ಪ್ರಾಣವು ನಿನಗಾಗಿ ದಾಹಗೊಂಡದೆ. ಹೊತ್ತಾರೆ ಎದ್ದು ಪ್ರಾರ್ಥನೆ ಮಾಡೋರು ಎಷ್ಟು ಜನ ಇದ್ದಾರೆ? ಪ್ರಾರ್ಥನೆ ಮಾಡೋರಿದ್ದಾರೆ, ಹೌದು. ಆದರೆ ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಗಳು ಎಂಥದ್ದಾಗಿದೆ? ಎಷ್ಟೋ ಸಾರಿ ನಾವೊಂದು ಪಟ್ಟಿನ ನಾವು ಓದೋ ರೀತಿ ನಾವು ಪ್ರಾರ್ಥನೆ ಮಾಡ್ತೀವಿ, ದೇವರೇ ಇದನ್ನು ಮಾಡು, ಇದನ್ನು ಮಾಡು, ಇದನ್ನು ಮಾಡು, ಅವರನ್ನು ಆಶೀರ್ವದಿಸು, ಅವರನ್ನು ಆಶೀರ್ವದಿಸು. ಆದರೆ ನಾವು ದೇವರ ಸಾನ್ನಿಧ್ಯವನ್ನು ಅನುಭವಿಸಿ, ದೇವರು ಎಷ್ಟು ಮಹೋನ್ನತನು, ಆತನು ಎಷ್ಟು ಪರಾತ್ಪರನಾದ ದೇವರು, ಭೂಮಿ ಆಕಾಶಗಳ ಒಡೆಯನು, ಆತನ ಸಾನ್ನಿಧ್ಯದಲ್ಲಿ ನಾನು ಕುಳಿತಿದ್ದೇನೆ, ಆತನ ಸಿಂಹಾಸನದ ಮುಂದೆ ಬರುವುದಕ್ಕಾಗಿ, ಬಂದು ವಿಜ್ಞಾಪನೆಗಳನ್ನು ಮಾಡುವುದಕ್ಕಾಗಿ ನನಗೆ ಸಿಕ್ಕಿರುವ ಸೌಭಾಗ್ಯ ಎಂಥದ್ದು ಎಂದು ತಿಳಿದು, ಎಂದು ಗುರುತಿಸಿ, ದೇವರೇ ನಿನಗೆ ಸ್ತೋತ್ರ, ನಿನ್ನ ಸಾನ್ನಿಧ್ಯದಲ್ಲಿ ಸಂತೋಷದ ಪರಿಪೂರ್ಣತೆ ಇದೆ ಎಂಬುದಾಗಿ ಎಷ್ಟು ಜನರು ಹೇಳೋ ಅಂತಹ ಒಂದು ಅನುಭವ ಎಷ್ಟು ಜನರಿಗೆ ಸಿಕ್ಕಿದೆ? ದಾವೀದನು ಒಂದು ಕೀರ್ತನೆಯಲ್ಲಿ ಆ ರೀತಿ ಹೇಳೋದುಂಟಲ್ವ? ದಾವೀದನು ಹೇಳೋದು, ನಿನ್ನ ಸಾನ್ನಿಧ್ಯದಲ್ಲಿ ಸಂತೋಷವಿದೆ, ಸಂತೋಷದ ಪರಿಪೂರ್ಣತೆ ಇದೆ, ಸಂಪೂರ್ಣತೆ ಇದೆ. ಅಂತಹ ಒಂದು ಅನುಭವ ಕೆಲವರಿಗೆ ಉಂಟು. ಆ ರೀತಿ ಹೊತ್ತಾರೆ ಕರ್ತನನ್ನು ಹುಡುಕುವವರಾಗಿರಬೇಕು. ನನ್ನ ಪ್ರಾಣವು ನಿನಗಾಗಿ ದಾಹಗೊಂಡದೆ. ಈಗ ನಮ್ಮ ಹೃದಯದಲ್ಲಿ ಒಂದು ಮಾರ್ಪು ಬರಬೇಕಾಗಿದೆ. ದೇವ್ರ ಜೊತೆ ಇವತ್ತು ನಾವು ಏನಕ್ಕೆ ಇಷ್ಟು ದೂರವಾಗಿದ್ದೀವಿ? ನಮ್ಮ ಸಂಬಂಧ, ದೇವ್ರ ಜೊತೆ ಇರೋ ಸಂಬಂಧ ಏನಕ್ಕೆ ಒಣಗಿರೋ ಒಂದು ಅವಸ್ಥೆಯಲ್ಲಿದೆ? ಅದರಲ್ಲಿ ಏನಕ್ಕೆ ಜೀವನ ಇಲ್ಲ? ದೇವ್ರ ಜೊತೆ ಏನಕ್ಕೆ ನಾವು ನಿಕಟವಾಗಿ ಒಂದು ಸಂಬಂಧ ಬೆಳೆಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರಾರಂಭ ಮಾಡಬೇಕಾಗಿರೋದು ನಮ್ಮ ಹೃದಯದಲ್ಲಿ, ನಮ್ಮ ಪ್ರಾಣದಲ್ಲಿ ಒಂದು ದಾಹ ಬರಬೇಕಾಗಿದೆ. ದೇವ್ರಿಗೋಸ್ಕರ ದಾಹ, ದೇವ್ರ ದೇವರಿಂದ ಏನಾದರೂ ಪಡೆಯೋದಕ್ಕೋಸ್ಕರ ಅಲ್ಲ, ಸಹಾಯ ಹೊಂದೋದಕ್ಕೋಸ್ಕರ ಅಲ್ಲ, ಅದು ಸ್ವಾಭಾವಿಕವಾಗಿ ಬರುವಂತಹ ಒಂದು ದಾಹ. ಆದರೆ ಆಧ್ಯಾತ್ಮಿಕವಾದ ಒಂದು ದಾಹವಾಗಿ ಇದೆ ಇದು. ನಮ್ಮ ಪ್ರಾಣದಲ್ಲಿ ದೇವರಿಗೋಸ್ಕರ ದಾಹ, ದೇವರಿಂದ ಪಡೆಯೋದಕ್ಕೋಸ್ಕರ ಅಲ್ಲ. ಎಷ್ಟು ಜನರು ಉಪವಾಸ ಪ್ರಾರ್ಥನೆ ಮಾಡ್ತಾರೆ, ಹೌದಾ ಇಲ್ವಾ? ಇಪ್ಪತ್ತೊಂದು ದಿನ, ನಲ್ವತ್ತು ದಿನ, ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಬಯಸ್ತಾ ಇಲ್ಲ ಇವತ್ತು. ಆದರೆ ಚಿಕ್ಕದಾಗಿ ನಾನು ಹೇಳಿದ್ರೆ ನಲವತ್ತು ಇಪ್ಪತ್ತೊಂದು ನಾವೆಲ್ಲ ತೀರ್ಮಾನಿಸಬೇಕಾಗಿರೋದು. ಪವಿತ್ರಾತ್ಮ ನಮ್ಮನ್ನು ನಡೆಸುವಾತನಾಗಿದ್ದಾನೆ ಈ ಹೊಸ ಒಡಂಬಡಿಕೆ ಯುಗದಲ್ಲಿ, ಈ ಸಭೆಯ ಯುಗದಲ್ಲಿ. ಸಭೆಯನ್ನು, ಸಭೆಯಲ್ಲಿರುವ ವಿಶ್ವಾಸಿಗಳನ್ನು, ಸೇವಕರನ್ನು ನಡೆಸುವಾತನಾಗಿರುವುದು ದೇವರ ಪವಿತ್ರಾತ್ಮ. ಆತನ ತೀರ್ಮಾನಿಸ್ತಾನೆ, ನಮ್ಮನ್ನು ನಡೆಸ್ತಾನೆ ಎಷ್ಟು ದಿನಗಳು ನಾವು ಉಪವಾಸ ಮಾಡಬೇಕು. ಆದರೆ ನಾವು ಉಪವಾಸ ಮಾಡಿದ್ರು ಕೂಡ, ಪ್ರಾರ್ಥನೆ ಮಾಡಿದ್ರು ಕೂಡ, ಏನಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೀವಿ? ಹಲವಾರು ವಿಷಯಗಳಿವೆ. ನಮ್ಮ ಆಧ್ಯಾತ್ಮಿಕ ಜೀವನ ನಾವು ಸರಿಪಡಿಸ್ಬೇಕು ಅಂತ. ಅದರ ಅರ್ಥ ಏನು? ಎಷ್ಟೋ ಸಾರಿ ನಾವು ಆ ರೀತಿ ಹೇಳುವಾಗಲೂ ನಮ್ಮ ಆಧ್ಯಾತ್ಮಿಕವಾದ ಜೀವನ ನಾವು ಸರಿಪಡಿಸ್ಬೇಕು ಅಂತ ಹೇಳುವಾಗ, ನಾನು ಕೆಲವು ಪಾಪಗಳನ್ನ ಮಾಡ್ತಾ ಇದ್ದೀನಿ, ಆ ಪಾಪಗಳನ್ನ ಮಾಡದೆ ನಾನು ಅದ್ರ ಮೇಲೆ ಜಯ ಹೊಂದಬೇಕು, ಇಲ್ಲದೇ ಇದ್ದರೆ ನಾನು ಪ್ರಾರ್ಥನೆ ಮಾಡೋದಕ್ಕಾಗ್ತಾಯಿಲ್ಲ, ದೇವ್ರ ವಾಕ್ಯ ಓದೋದಕ್ಕಾಗ್ತಾಯಿಲ್ಲ, ಅದರಲ್ಲಿ ನಾನು ಸರಿ ಆಗಬೇಕು, ಈ ರೀತಿಯಾಗಿರೋ ಒಂದು ನೋಟದಲ್ಲಿ ನಾವು ಉಪವಾಸ ಪ್ರಾರ್ಥನೆ ಮಾಡ್ತೀವಿ. ಇಲ್ಲದೇ ಇದ್ದರೆ ಬೇರೆ ಸಮಸ್ಯೆಗಳಿಂದ ನಮಗೆ ವಿಮೋಚನೆ ಬೇಕು, ಪರಿಹಾರ ಬೇಕು, ಅದಕ್ಕೋಸ್ಕರ ಉಪವಾಸ ಪ್ರಾರ್ಥನೆ ಮಾಡ್ತೀವಿ. ಆದರೆ ಎಷ್ಟು ಜನರು ದೇವ್ರ ಜೊತೆ ಒಂದು ನಿಕಟವಾದ ಸಂಬಂಧ, ಅಂದರೆ ದೇವರ ಸಾನ್ನಿಧ್ಯವನ್ನು ನಾವು ಇನ್ನೂ ಆಳವಾಗಿ ಅನುಭವಿಸಬೇಕು. ಬೈಬಲ್ ಓದೋದು ಅಂತಲ್ಲ, ಪ್ರಾರ್ಥನೆ ಮಾಡೋದು ಅಂತಲ್ಲ, ಅದನ್ನು ನಾನು ಕಡಿಮೆ ಮಾಡ್ತಾ ಇದ್ದೀನಿ, ಹೆಚ್ಚು ಮಾಡ್ತಾ ಇದ್ದೀನಿ ಅಂತಲ್ಲ. ದೇವರ ಸಾನ್ನಿಧ್ಯ ನಾನು ಇನ್ನೂ ಆಳವಾಗಿ ಅನುಭವಿಸ್ಬೇಕು. ನನ್ನ ಪ್ರಾರ್ಥನೆಯಲ್ಲಿ ನನಗೆ ರುಚಿ ಬರ್ತಾ ಇಲ್ಲ, ಇನ್ನೂ ನಾನು ನನ್ನ ಪ್ರಾರ್ಥನೆಯಲ್ಲಿ ದೇವರನ್ನು ನಾನು ಆಪ್ತವಾಗಿ ಅನುಭವಿಸ್ಬೇಕು, ಅದಕ್ಕೋಸ್ಕರ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಎಷ್ಟು ಜನರಿದ್ದಾರೆ? ತುಂಬ ಜನರು ಉಪವಾಸ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆದರೆ ವಿಷಯ ಏನು? ದಾವೀದನು ಈ ಕೀರ್ತನೆಗೆ ಮತ್ತೊಮ್ಮೆ ವಾಪಸ್ ಬರೋಣ. ಅದಕ್ಕಿಂತ ಮುಂಚೆ ದಾವೀದನು ಇಪ್ಪತ್ತೇಳನೇ ಕೀರ್ತನೆಯಲ್ಲಿ ಒಂದು ಮಾತು ಹೇಳ್ತಾನೆ. ಎಂಟನೇ ವಾಕ್ಯ ನಾವು ಓದೋದಾದರೆ, ನೀನು ನನ್ನ ಮುಖವನ್ನು ನೀವು ಹುಡುಕಿರಿ ಎಂದು ಹೇಳಿದೆಯಲ್ಲ, ಕರ್ತನೇ ನಿನ್ನ ಮುಖವನ್ನು ಹುಡುಕುವೆನು ಎಂದು ನನ್ನ ಹೃದಯವು ನಿನಗೆ ಹೇಳಿತು. ಅದು ಮಾತ್ರವಲ್ಲದೆ ಇಲ್ಲಿ ನಾಲ್ಕನೇ ವಾಕ್ಯ, ಒಂದನ್ನೇ ಕರ್ತನಿಂದ ಬಯಸಿದೆನು, ಒಂದು ಮಾತನ್ನೇ ಕರ್ತನಿಂದ ನಾನು ಬಯಸಿದ್ದೇನೆ ಅಂತ ಹೇಳ್ತಾ ಇದ್ದೇನೆ, ಅದನ್ನೇ ಹುಡುಕುವೆನು, ಕರ್ತನ ರಮ್ಯತೆಯನ್ನು ದೃಷ್ಟಿಸುವುದಕ್ಕೂ ಆತನ ಮಂದಿರದಲ್ಲಿ ವಿಚಾರಿಸುವುದಕ್ಕೂ ನನ್ನ ಜೀವನದ ದಿನಗಳಲ್ಲೆಲ್ಲ ಕರ್ತನ ಆಲಯದಲ್ಲಿ ವಾಸ ಮಾಡುವುದೇ ಆಗಿದೆ. ಆಗ ನಮ್ಮ ಬಯಕೆ ಏನಾಗಿದೆ? ದೇವ್ರ ಸಾನ್ನಿಧ್ಯದಲ್ಲಿ ನಾವು ಬರ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಆದರೆ ನಮ್ಮ ಬಯಕೆ ಏನಾಗಿದೆ? ನಮ್ಮ ಅಪೇಕ್ಷೆ ಏನು? ದೇವರ ಸಾನ್ನಿಧ್ಯ ನನಗೆ ಬೇಕು, ದೇವರ ಅನ್ಯೋನ್ಯತೆ ನನಗೆ ಬೇಕು, ದೇವರ ಮಹಿಮೆಯನ್ನು ನಾನು ದೃಷ್ಟಿಸಬೇಕು. ಇದಾಗಿತ್ತು ದಾವೀದನ ಬಯಕೆ. ನೀವತ್ತು ನನ್ನ ನನ್ನ ಬಯಕೆ, ನಿಮ್ಮ ಬಯಕೆ ಏನಾಗಿದೆ? ಸಹೋದರರೇ, ಸಹೋದರಿಯರೇ, ನಾವು ಆಧ್ಯಾತ್ಮಿಕವಾಗಿ ನಾವು ಬೆಳಿಬೇಕು, ನಾವು ಬಲ ಹೊಂದಬೇಕು, ನಮ್ಮ ಆಧ್ಯಾತ್ಮಿಕವಾದ ಜೀವನ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳುವಾಗ ನಾವು ತುಂಬ ಪ್ರಾರ್ಥನೆ ಮಾಡಬೇಕು, ನಾವು ತುಂಬ ಬೈಬಲ್ ಓದಬೇಕು, ತುಂಬ ಬೈಬಲಿಂದ ಎಷ್ಟೋ ಜ್ಞಾನ ಹೊಂದಬೇಕು, ತಿಳುವಳಿಕೆ ಹೊಂದಬೇಕು. ಇಲ್ಲದೇ ಆದರೆ ಕೆಲವು ಪಾಪಗಳನ್ನ ನಾವು ಮಾಡದೆ ಆ ಪಾಪಗಳ ಮೇಲೆ ಜಯ ಹೊಂದಬೇಕು. ನಾವು ಸುಳ್ಳು ಹಾಡಬಾರ್ದು, ಇಲ್ಲದಾದರೆ ಸೊರಾಯಿ ಕುಡಿಯೋದು, ಆ ಥರ ಕೆಟ್ಟ ಕೃತಿಗಳನ್ನ ಮಾಡಬಾರ್ದು. ಇಂತಹ ಪಾಪಗಳ ಮೇಲೆ ಜಯ ಹೊಂದಬೇಕು ಅಂತ ಮಾತ್ರ ಅಲ್ಲ, ದೇವ್ರ ಜೊತೆ ಇರೋ ಸಂಬಂಧ ನನಗೆ ಆಪ್ತವಾಗಬೇಕು, ನನ್ನ ನಾನು ಇನ್ನೂ ನಿಕಟವಾಗಿ ದೇವ್ರನ್ನ ಅರಿಬೇಕು. ಆ ರೀತಿ ಅರಿಯೋದಕ್ಕೋಸ್ಕರ ನನ್ನ ಪಾಪಗಳು ಅಡ್ಡಿಯಾಗಿವೆ. ಪ್ರಾರ್ಥನೆ ಮಾಡದೇ ಇರೋದ್ರಿಂದ, ದೇವರ ವಾಕ್ಯವನ್ನು ಧ್ಯಾನಿಸ ಧ್ಯಾನಿಸದೇ ಇರೋದ್ರಿಂದ ಈ ವಿಷಯಗಳು ನನ್ನ ಜೀವನಕ್ಕೆ, ನನ್ನ ಆಧ್ಯಾತ್ಮಿಕವಾದ ಜೀವನ ಅಂದರೆ ದೇವ್ರ ಜೊತೆ ಇನ್ನೂ ಹತ್ತಿರವಾಗೋದಕ್ಕೆ ಒಂದು ಅಡ್ಡಿಯಾಗಿ ನಿಂತಿದೆ. ಆದ್ದರಿಂದ ಇವುಗಳನ್ನ ನಾನು ಜಯಿಸಬೇಕು. ಆದರೆ ಈ ವಿಷಯಗಳನ್ನ ಈ ವಿಷಯಗಳನ್ನ ನಾನು ಜಯಿಸೋದ್ರಿಂದ ನನ್ನ ತೃಪ್ತನಲ್ಲ. ನಾ ಈ ವಿಷಯಗಳನ್ನ ಜಯಿಸಬೇಕು ಅಂತ ನಾನು ಬಯಸೋದ್ರ ಹಿಂದೆ ಕಾರಣ ನಾನು ದೇವ್ರ ಜೊತೆ ಇನ್ನೂ ಹತ್ತಿರವಾಗಬೇಕು. ಹಾಗೆ ನಮ್ಮ ಒಬ್ಬೊಬ್ಬರ ಜೀವನದಲ್ಲೂ ಆ ಒಂದು ದಾಹ ಬರಬೇಕು ಪ್ರಿಯರೇ. ಅರವತ್ತ್ಮೂರನೇ ಕೀರ್ತನೆ ನಾವು ಓದ್ತಾ ಇದ್ವಿ. ಮೊದಲನೇ ವಾಕ್ಯದಲ್ಲಿ ನಾವು ಓದಿದ್ದು, ನನ್ನ ಪ್ರಾಣವು ನಿನಗಾಗಿ ದಾಹಗೊಂಡದೆ. ಆಗ ನಮ್ಮ ಹೃದಯದಲ್ಲಿ ದಾಹ ಬರಬೇಕು. ಆದರೆ ಅದಕ್ಕೆ ಅಡ್ಡಿಯಾಗಿರೋದು ನಮ್ಮ ಹೃದಯದಲ್ಲಿ ಬೇರೆ ಎಷ್ಟೋ ವಿಷಯಗಳಿವೆ. ವ್ಯಕ್ತಿಗಳಿರ್ಬೋದು, ಬೇರೆ ವಿಷಯಗಳಿರ್ಬೋದು. ಕೆಲವರಿಗೆ ತಮ್ಮ ಉದ್ಯೋಗ ಅದೇ ಒಂದು ದೊಡ್ಡ ವಿಷಯವಾಗಿದೆ. ಬೆಳಗ್ಗೆ ಎದ್ದರೆ ರಾತ್ರಿವರೆಗೂ ಅದ್ರ ಬಗ್ಗೆನೇ ಯೋಚಿಸ್ತಾರೆ, ಏನು ಮಾಡಬೇಕು, ಅದು ಮಾಡಬೇಕು, ಏನು ಆ ಉದ್ಯೋಗ ಸ್ಥಳದಲ್ಲಿ, ಆಸ್ಪತ್ರೆಯಲ್ಲಿ ನೀವು ಉದ್ಯೋಗ ಮಾಡ್ತಾಯಿದ್ರೆ ಏನು ಮಾಡಬೇಕು, ಅದು ಮಾಡು, ಅದರಲ್ಲೇ ಪೂರ್ತಿ ಗಮನ ಅಲ್ಲಿ ಅದರಲ್ಲೇ ಇಡ್ತೀವಿ. ರಾತ್ರಿ ಮಲಗೋವಾಗಲೂ ಅದ್ರ ಬಗ್ಗೆ ಯೋಚ ಯೋಚನೆ ಮಾಡಿಕೊಂಡೇ ಮಲಗ್ತೀವಿ. ಅಡುಗೆ ಮನೆಯಲ್ಲಿ ಏನು ಮಾಡ್ತೀವಿ ಅಂತ ಕೆಲವರು ಸಹೋದರರು ಆ ರೀತಿ ಯೋಚನೆ ಮಾಡ್ಬೋದು. ಆ ರೀತಿ ನಮ್ಮ ಉದ್ಯೋಗವೇ ಒಂದು ಒಂದು ಉರುಳಾಗ್ಬೋದು ನಮ್ಮ ಜೀವನದಲ್ಲಿ, ಒಂದು ಮೂರ್ತಿ ಆಗ್ಬೋದು. ದೇವರ ಸ್ಥಾನ ಈ ವಿಷಯಗಳು ಇಲ್ಲದ್ರೆ ವ್ಯಕ್ತಿಗಳು ತಗೊಳ್ಬೋದು. ನಮ್ಮ ಗಂಡ ಆಗ್ಬೋದು, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ಯಾರೇ ಆಗ್ಬೋದು, ನಮ್ಮ ಸ್ನೇಹಿತರು. ಇಲ್ಲದ್ರೆ ನಮ್ಮ ಸ್ವರ್ ಸ್ವಂತ ಸಾ ಸ್ವಾರ್ಥವಾದ ತಾತ್ಪರ್ಯಗಳು, ಅಭಿಲಾಷೆಗಳು ದೇವರದ್ದು ಸ್ಥಾನ ತಗೊಳ್ಬೋದು. ಅಂತಹ ವಿಗ್ರಹಗಳನ್ನ, ಅಂತಹ ಮೂರ್ತಿಗಳನ್ನ ನಾವು ಕಿತ್ತಿ ಬಿಸಾಡೋವರೆಗೂ ನಾವು ದೇವ್ರ ಜೊತೆ ಆಪ್ತವಾಗೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ದೇವ್ರ ಜೊತೆ ಆಪ್ತವಾಗೋದಕ್ಕೆ, ಆ ದಾಹ ಬರೋದಕ್ಕೆ ಸಾಧ್ಯ ಅಲ್ಲ. ಎಷ್ಟುವರೆಗೂ ನಾವು ಈ ರೀತಿ ಬೇರೆ ವಿಷಯಗಳಲ್ಲಿ ನಾವು ಮುಳುಗಿರ್ತೀವೋ ಅಷ್ಟುವರೆಗೂ ನಾವು ದೇವರಿಂದ ನಾವು ದೂರವಾಗ್ತೀವಿ. ಆದ್ದರಿಂದ ಮೊಟ್ಟ ಮೊದಲನೇ ವಿಷಯ ನಡಿಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ದೇವರಿಗೋಸ್ಕರ ಒಂದು ಆಳವಾದ ದಾಹ, ಒಂದು ತೀವ್ರವಾದ ಒಂದು ದಾಹ ಉಂಟಾಗಬೇಕು. ಅದಕ್ಕೋಸ್ಕರ ಎಲ್ಲ ಮೂರ್ತಿಗಳನ್ನ ನೀವು ಬಿಸಾಕಬೇಕಾಗುತ್ತೆ. ಮೂರ್ತಿಗಳು ಅಂತ ಹೇಳಿದ್ರೆ ದೇವರಿಗೆ ಕೊಡಬೇಕಾದ ಸ್ಥಳದಲ್ಲಿ ಯಾವುದೇ ಇದ್ದರು, ಯಾರೇ ಇದ್ದರು, ಅವುಗಳೆಲ್ಲ ನಿಮ್ಮ ಜೀವನದಲ್ಲಿ ಮೂರ್ತಿಗಳಾಗಿವೆ. ಅವುಗಳನ್ನೆಲ್ಲ ಬಿಸಾಕಿ ನಿಮ್ಮ ಕಣ್ಗಳನ್ನು ಮೇಲೆತ್ತಿ ದೇವರ ಸಿಂಹಾಸನದ ಕಡೆಗೆ ನಿಮ್ಮ ಕಣ್ಗಳನ್ನೆತ್ತಿ, ದೇವರೇ ನೀ ಎಷ್ಟು ಮಹೋನ್ನತನು, ಎಷ್ಟು ಸರ್ವೋತ್ತನು ಸರ್ವೋತ್ತಮನು ಕರ್ತನೆ, ನೀ ನನ್ನ ಸೃಷ್ಟಿಕರ್ತನಾಗಿದ್ದಿ, ನೀ ನನ್ನ ಒಡೆಯನಾಗಿದ್ದಿ, ನೀ ನನ್ನ ವಿಮೋಚಕನು ರಕ್ಷಕನೂ ಆಗಿದ್ದಿ, ನಿನ್ನ ಸ್ವಂತ ಜೀವನ ಸ್ವಂತ ರಕ್ತವನ್ನು ಕೊಟ್ಟು ನನ್ನನ್ನು ಕೊಂಡುಕೊಂಡಿದ್ದಿ. ನಿನಗೆ ನನ್ನ ಸರ್ವಸ್ವವನ್ನು ನಾನು ಒಪ್ಪಿಸಬೇಕಾಗಿದೆ ಕರ್ತನೆ. ನಾನು ನನಗೋಸ್ಕರ ಜೀವಿಸಬೇಕಾದವನಲ್ಲ, ನಾನು ನಿನಗೋಸ್ಕರ ಜೀವಿಸಬೇಕು. ನಾನು ಪರಿಶ್ರಮ ಪಟ್ಟರೆ, ದುಡಿದ್ರೆ ಅದು ನಿನಗೋಸ್ಕರ ಆಗಿರಬೇಕು. ಕರ್ತನೆ, ನನ್ನನ್ನು ನಡೆಸು. ಆಗ ಇಲ್ಲಿ ದಾವೀದನು ಹೇಳೋದು, ಒಣಗಿ ಹೋಗಿ ನೀರಿಲ್ಲದೆ ದಾಹಗೊಂಡ ಭೂಮಿಯಲ್ಲಿ ನಿನಗೋಸ್ಕರ ನನ್ನ ಶರೀರವು ನಿನ್ನನ್ನು ಅಪೇಕ್ಷಿಸುತ್ತದೆ. ಆಗ ಆತನ ಮನಸ್ಸು ದಾಹಗೊಂಡಿರೋದ್ರಿಂದ ಆ ದಾಹದ ಪ್ರಭಾವ ಶರೀರದ ಮೇಲೂ ಬೀಳ್ತಾ ಇದೆ. ಆತನ ಶರೀರದಲ್ಲೂ ಆ ದಾಹವನ್ನು ಅನುಭವಿಸ್ತಾ ಇದ್ದಾನೆ ಅಂತ ಒಂದು ತೀವ್ರವಾದ ದಾಹ. ಆದರೆ ಈ ದಾಹ ಇರೋದ್ರಿಂದ ಆತನೇನು ಮಾಡ್ತಾನೆ? ಎಲ್ಲ ವಾಕ್ಯಗಳನ್ನ ನಾನು ಓದೋದಕ್ಕೆ ಬಯಸ್ತಾ ಇಲ್ಲ, ಆದರೆ ಎಂಟನೇ ವಾಕ್ಯ ನಾವು ಓದೋಣ. ನನ್ನ ಪ್ರಾಣವು ನಿನ್ನನ್ನು ದೃಢವಾಗಿ ಹಿಂಬಾಲಿಸುತ್ತದೆ, ನಿನ್ನ ಬಲಗೈ ನನ್ನನ್ನು ಗಟ್ಟಿಯಾಗಿ ಹಿಡಿಯುತ್ತದೆ. ಇಲ್ಲಿ ಆತನು ಹೇಳೋದು, ನನ್ನ ಪ್ರಾಣವು ನಿನ್ನನ್ನು ದೃಢವಾಗಿ ಹಿಂಬಾಲಿಸುತ್ತದೆ. ಆಗ ಕರ್ತನನ್ನು ನಾವು ಹಿಂಬಾಲಿಸಬೇಕು, ಆದರೆ ದಾವೀದನು ಹೇಳೋದು ದೃಢವಾಗಿ ಹಿಂಬಾಲಿಸುತ್ತದೆ. ಆಗ ನಾವು ಪರಿಶ್ರಮ ಪಡಬೇಕಾಗಿದೆ. ನಮ್ಮ ಪ್ರಾರ್ಥನೆಗಳು ತಣ್ಣಗಾಗಿದ್ದರೆ ಆ ಸ್ಥಳದಲ್ಲಿ ಏನಕ್ಕೆ ನಾನು ಈ ಥರ ಇದ್ದೀನಿ, ನಾನು ಹೇಳದೆ ಹೇಳೋದಲ್ಲ, ಹಾಲೆಲುಯ್ಯ ಹಾಲೆಲುಯ್ಯ ಮಹಿಮೆ ಮಹಿಮೆ ಅಂತ ಹೇಳೋದು ಮಾತ್ರ ಅಲ್ಲ, ನಾನು ಅದನ್ನು ನಿಲ್ಲಿಸಿ ದೇವರೇ ನನ್ನ ಹೃದಯವನ್ನು ಸರಿಪಡಿಸು, ನಾನು ನಿನ್ನ ಜೊತೆ ಮಾತಾಡುವಾಗ ನಿನ್ನ ಸಾನ್ನಿಧ್ಯವನ್ನು ನಾನು ಅನುಭವಿಸಬೇಕು. ನಾನು ಮಾತಾಡೋದು ಮಾತ್ರ ಅಲ್ಲ, ನಿನ್ನ ಶಬ್ದವನ್ನು ನಾನು ಕೇಳಬೇಕು ಕರ್ತನೆ, ನಿನ್ನ ಸಾನ್ನಿಧ್ಯವನ್ನು ನಾನು ಅನುಭವಿಸಬೇಕು. ನನ್ನ ಪ್ರಾರ್ಥನೆಗಳಲ್ಲಿ ನಿನ್ನ ಸಾನ್ನಿಧ್ಯವನ್ನು ಅನುಭವಿಸಬೇಕು, ನಿನ್ನ ಪ್ರಭಾವ, ನಿನ್ನ ಪರಾಕ್ರಮ, ನಿನ್ನ ಶಕ್ತಿ ನಾನು ಅನುಭವಿಸಬೇಕು, ನಿನ್ನ ಸಂತೋಷ, ನಿನ್ನ ಸಮಾಧಾನ ನಾನು ಅನುಭವಿಸಬೇಕು. ನಿನ್ನ ಜೊತೆ ಒಂದು ಆಪ್ತವಾದ ಒಂದು ಸಂಬಂಧ ಸಂಬಂಧವನ್ನು ನಾನು ಬಯಸುತ್ತೇನೆ. ನಾನು ಇವತ್ತು ನಿಮ್ಮ ಜೊತೆ ಇರೋ ಆ ಸಂಬಂಧದಿಂದ ನಾನು ತೃಪ್ತನಲ್ಲ.
ನನ್ನನ್ನು ಇನ್ನೂ ಆಪ್ತವಾಗಿ ನನ್ನನ್ನು ಸೆಳೆ. ಇದರ ವಿಷಯವಾಗಿ ಹೊಸ ಒಡಂಬಡಿಕೆಯಲ್ಲೂ ನಾವೊಂದು ವಾಕ್ಯ ಭಾಗವನ್ನು ನಾವು ಗಮನಿಸೋಣ. ಫಿಲಿಪ್ಪಿಯವರಿಗೆ ಬರೆದಿರುವ ಪತ್ರಿಕೆ ಮೂರನೇ ಅಧ್ಯಾಯ, ಅದರಲ್ಲಿ ಪೌಲನು ಹೇಳೋ ಒಂದು ಮಾತನ್ನು ನಾವು ಗಮನಿಸೋಣ. ಫಿಲಿಪ್ಪಿಯವರಿಗೆ ಮೂರನೇ ಅಧ್ಯಾಯ ಎಂಟನೇ ವಾಕ್ಯ, ಹೌದು, ನಿಸ್ಸಂದೇಹವಾಗಿ ನನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ವಿಷಯವಾಗಿರುವ ಅತಿ ಶ್ರೇಷ್ಠವಾದ ಜ್ಞಾನದ ನಿಮಿತ್ತವಾಗಿ ನಾನು ಎಲ್ಲವನ್ನು ನಷ್ಟವೆಂದೆಣಿಸುತ್ತೇನೆ. ನಾನು ಕ್ರಿಸ್ತನನ್ನು ಸಂಪಾದಿಸಿಕೊಳ್ಳಬೇಕೆಂದು ಆತನ ನಿಮಿತ್ತ ಎಲ್ಲವನ್ನು ಕಳೆದುಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ. ಆಗ ಪೌಲನು ಕ್ರಿಸ್ತನಿಗಾಗಿ ಎಷ್ಟೋ ತ್ಯಾಗ ಮಾಡ್ದ. ಆತನ ಜೀವನದಲ್ಲಿ ಎಷ್ಟೋ ಸಂಪತ್ತಿತ್ತು, ಎಷ್ಟೋ ಹೇಳ್ಕೊಳ್ಳೋದಕ್ಕೆ ಎಷ್ಟೋ ಶಾರೀರಿಕವಾಗಿ, ಬೌದ್ಧಿಕವಾಗಿ, ಲೌಕಿಕವಾಗಿ ಎಷ್ಟೋ ವಿಷಯಗಳಿತ್ತು. ಅವುಗಳನ್ನೆಲ್ಲ ಕ್ರಿಸ್ತನಿಗಾಗಿ ಬಿಸಾಡ್ದ. ಕ್ರಿಸ್ತನನ್ನು ಇನ್ನೂ ಆಳವಾಗಿ ಅರಿಯುವುದಕ್ಕಾಗಿ, ಕ್ರಿಸ್ತನನ್ನು ಇನ್ನೂ ಆಪ್ತವಾಗಿ ಅರಿಯುವುದಕ್ಕಾಗಿ ಆತನು ಹೇಳೋದು, ಅವುಗಳನ್ನೆಲ್ಲ ನಾನು ಕಸ ಥರ ಎಣಿಸ್ತೀನಿ, ಕಸವೆಂದು ಎಣಿಸ್ತೇನೆ ಅಂತ ಆತನು ಹೇಳ್ತಾ ಇದ್ದಾನೆ. ಆದರೆ ಆತನ ಗುರಿಯಾಗಿದ್ದಿದ್ದು ನಾನು ಕ್ರಿಸ್ತನನ್ನು ಸಂಪಾದಿಸ್ಕೊಳ್ಬೇಕು, ಅಂದರೆ ಕ್ರಿಸ್ತನನ್ನು ಹೊಂದಬೇಕು, ಕರ್ತನನ್ನು ಹೊಂದಬೇಕು. ಅದರ ನಂತರ ಆತನು ಹೇಳೋದು ಒಂಬತ್ತನೇ ವಾಕ್ಯ, ನಾನು ಕ್ರಿಸ್ತನಲ್ಲಿರುವವನಾಗಿ ಕಾಣಿಸಿಕೊಳ್ಳಬೇಕೆಂದು ನ್ಯಾಯಪ್ರಮಾಣದಿಂದಾಗುವ ಸ್ವನೀತಿಯನ್ನು ಆಶ್ರಯಿಸದೆ ಆತನನ್ನು ನಂಬುವುದರಿಂದ ದೊರಕುವಂತಹ, ಅಂದರೆ ನಂಬಿಕೆಯ ಆಧಾರದಿಂದ ದೇವರು ಕೊಡುವಂತಹ ನೀತಿಯನ್ನೇ ಹೊಂದು ಹೊಂದಿದ್ದೇನೆ. ಹೀಗೆ ಆತನನ್ನು, ಆತನ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು, ಆತನ ಬಾಧೆಗಳಲ್ಲಿ ಪಾಲುಗಾರರ ಪಾಲುಗಾರನಾಗುವುದನ್ನು ತಿಳಿದುಕೊಂಡು ಆತನ ಮರಣಕ್ಕೆ ಸ್ವರೂಪನಾಗುವೆನು. ಆತನು ಹೇಳೋದು ಹೀಗೆ, ಆತನನ್ನು ಆತನನ್ನು ಅರಿಯುವುದಕ್ಕಾಗಿ, ತಿಳಿದುಕೊಳ್ಳುವುದಕ್ಕಾಗಿ, ಆತನ ಜೊತೆ ಬಾಧೆ ಅನುಭವಿಸೋದಕ್ಕೂ ಆತನು ಸಿದ್ಧವಾಗಿದ್ದಾನೆ. ನಾವು ಕರ್ತನ ಜೊತೆ ಬಾಧೆ ಅನುಭವಿಸುವಾಗ ಆತನನ್ನು ಇನ್ನೂ ಆಪ್ತವಾಗಿ ನಾವು ಅನುಭವಿಸ್ತೀವಿ. ಆತನ ಸಾನ್ನಿಧ್ಯವನ್ನು ಇನ್ನೂ ಆಪ್ತವಾಗಿ ಅನುಭವಿಸ್ತೀವಿ. ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಬರ್ತವೆ, ಬಾಧೆಗಳು ಬರ್ತವೆ. ಆದರೆ ಕ್ರೈಸ್ತರಾದ ನಮ್ಮ ಜೀವನದಲ್ಲಿ, ದೇವ್ರ ಮಕ್ಕಳಾಗಿರೋ ನಮ್ಮ ಜೀವನದಲ್ಲಿ ಬಾಧೆಗಳುಂಟಾಗುವಾಗ, ದೇವ್ರಿಗೋಸ್ಕರ ನಾವು ಕಷ್ಟಗಳನ್ನ ಅನುಭವಿಸುವಾಗ ನಾವು ದೇವರನ್ನು ಇನ್ನೂ ಆಪ್ತವಾಗಿ ಅನುಭವಿಸ್ತೀವಿ. ಅದನ್ನು ಬಾಧೆಗಳಲ್ಲಿ ಆತನ ಜೊತೆ ಇರೋ ಆ ಪಾಲುಗಾರನಾಗುವುದಕ್ಕೂ, ಅಂದರೆ ಆ ಅನ್ಯೋನ್ಯತೆ, ಆ ಅನ್ಯೋನ್ಯತೆ ಅನುಭವಿಸೋದಕ್ಕೆ ಪೌಲನು ಬಯಸ್ತಾ ಇದ್ದಾನೆ. ಆ ರೀತಿ ನಮ್ಮ ಜೀವನದಲ್ಲಿ ಇವತ್ತು ಕರ್ತನ ಸಾನ್ನಿಧ್ಯಕ್ಕೋಸ್ಕರ ಎಷ್ಟು ದಾಹ ಇದೆ, ಎಷ್ಟು ದಾಹ ಇದೆ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡೋದು, ದೇವ್ರ ವಾಕ್ಯ ಓದೋದು ಏನಕ್ಕೋಸ್ಕರ? ಇವು ಬರೀ ಆಚರಣೆಗಳಾಗ್ಬಿಟ್ಟು ಇವ. ನಾವು ರಕ್ಷಣೆ ಹೊಂದೋವಾಗ ಮೊಟ್ಟ ಮೊದಲನೇ ಸಾರಿ ದೇವ್ರ ಕಡೆಗೆ ತಿರುಗೋವಾಗ ದೇವ್ರಿಗೋಸ್ಕರ ನಮ್ಮ ಹೃದಯದಲ್ಲಿ ಎಷ್ಟು ಪ್ರೀತಿ ಇತ್ತು, ಎಷ್ಟು ಅಪೇಕ್ಷೆ ಇತ್ತು, ಎಷ್ಟು ದಾಹ ಇತ್ತು ದೇವ್ರ ಶಬ್ದ ಕೇಳೋದಕ್ಕೋಸ್ಕರ. ದೇವ್ರ ವಾಕ್ಯ ಓದೋವಾಗ ದೇವ್ರು ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ ಅನ್ಸಿಸ್ತಾ ಇತ್ತು. ಆದರೆ ಇವತ್ತು ನಾವು ದೇವ್ರ ವಾಕ್ಯ ಓದೋವಾಗ ಅದೇ ಸಂತೋಷ, ಅದೇ ಆನಂದ ನಮ್ಮ ಜೀವನದಲ್ಲಿ ಇದೆಯಾ? ಅದಕ್ಕೆ ಮುಖ್ಯವಾದ ಕಾರಣ ದೇವ್ರ ಜೊತೆ ಇರೋ ಆ ಸಂಬಂಧ ಇನ್ನೂ ಆಳವಾಗಬೇಕು, ಇನ್ನೂ ಹತ್ತಿರವಾಗಬೇಕು ಅನ್ನೋ ಓ ಆ ದಾಹ ಮುಗ್ದೋಗ್ಬಿಟ್ಟಿದೆ. ಆದ್ದರಿಂದ ಇವತ್ತು ನಮ್ಗೆ ಬೇಕಾಗಿರೋದು ದೇವರಿಂದ ಸಹಾಯ ಅಲ್ಲ. ಹೌದು, ನಮ್ಮೆಲ್ಲರಿಗೂ ನಮ್ಮ ತೊಂದರೆಗಳಲ್ಲಿ, ನಮ್ಮ ವಿಷಯಗಳಲ್ಲಿ ದೇವ್ರ ಸಹಾಯ ಬೇಕು, ದೇವ್ರ ಕೃಪೆ ಬೇಕು. ಎಲ್ಲರ ಜೀವನದಲ್ಲೂ ಸಮಸ್ಯೆಗಳಿವೆ. ಆದರೆ ದೇವರ ಭಕ್ತನು ಅದಕ್ಕಿಂತ ಹೆಚ್ಚಾಗಿ ಆತನು ಬಯಸೋದು ನನಗೆ ದೇವರು ಬೇಕು, ದೇವರಿಗೋಸ್ಕರ ದಾಹಗೊಂಡಿರುವನಾಗಿದ್ದಾನೆ ಒಬ್ಬ ಭಕ್ತನು. ಆತನೇ ಯಥಾರ್ಥವಾದ ಭಕ್ತನು. ನಾವು ನಿಜವಾಗ್ಲೂ ದೇವರ ಕಡೆಗೆ ತಿರುಗಿರುವ ದೇವರ ಭಕ್ತರಾಗಿದ್ದರೆ ನಾವು ದೇವರಿಗೋಸ್ಕರ, ದೇವರ ಸಾನ್ನಿಧ್ಯಕ್ಕೋಸ್ಕರ ದಾಹವುಳ್ಳವರಾಗಿರ್ತೀವಿ. ಅದಕ್ಕಾಗಿ ನಮ್ಮೆಲ್ಲರನ್ನು ದೇವರು ಬಲಪಡಿಸಲಿ, ಸಹಾಯ ಮಾಡಲಿ, ಆತನ ಕಡೆಗೆ ನಿಕಟವಾಗಿ ಸೆಳೆಯಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ, ಆಶಿಸುತ್ತೇನೆ. ಈ ಸಂದೇಶವು ಅದಕ್ಕಾಗಿ ದೇವರು ನಿಮ್ಮೆಲ್ಲರ ಜೀವನದಲ್ಲೂ ಉಪಯೋಗಿಸಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಅದಕ್ಕಾಗಿ ನಾವು ಒಂದು ವೇಳೆ ನಾವು ಪ್ರಾರ್ಥಿಸೋಣ. ಅಪ್ಪ, ನಮ್ಮ ಸ್ವರ್ಗೀಯ ತಂದೆ, ಈ ಒಳ್ಳೆಯ ಸಂದರ್ಭಕ್ಕಾಗಿ ನಾನು ಸ್ತೋತ್ರ ಮಾಡುತ್ತೇನಪ್ಪ. ತಂದೆ, ಈ ದಿನಕ್ಕಾಗಿ ಸ್ತೋತ್ರವು. ನಿನ್ನ ಜನರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ತಂದೆ, ಈ ಶಬ್ದವನ್ನು ಕೇಳುವ ನನ್ನ ಪ್ರಿಯ ಸಹೋದರರು ಸಹೋದರಿಯರು, ಅವರು ನಿನ್ನ ಕರಗಳಲ್ಲಿ ಸಮರ್ಪಿಸುತ್ತೇನೆ. ನಿನ್ನನ್ನು ಇನ್ನೂ ಆಳವಾಗಿ ಅರಿಯುವುದಕ್ಕಾಗಿ ಒಂದು ದಾಹವು ಅವರ ಜೀವನದಲ್ಲಿ ಉಂಟಾಗಲಿ, ಅವರ ಹೃದಯಗಳಲ್ಲಿ ಉಂಟಾಗಲಿ. ನೀವು ಒಬ್ಬೊಬ್ಬರೊಂದಿಗೆ ನೀ ಮಾತನಾಡು ಕರ್ತನೆ, ನೀವು ಒಬ್ಬೊಬ್ಬರೊಂದಿಗೆ ನೀ ಮಾತನಾಡು ಕರ್ತನೆ. ಯಾರು ತೃಪ್ತರಾಗಿರದೆ ನಿನ್ನನ್ನು ಇನ್ನೂ ಆಳವಾಗಿ ಅರಿಯಲಿ ಕರ್ತನೆ.
ಕರ್ತನೆ, ಅವರ ಜೀವನದಲ್ಲಿ ನಡೆಯೋ ಎಲ್ಲ ಸಮಸ್ಯೆಗಳನ್ನು ಅದಕ್ಕಾಗಿ ಉಪಯೋಗಿಸು. ತಂದೆಯೇ, ಅವರ ಜೀವನದಲ್ಲಿರುವ ತ್ರುಟಿಗಳನ್ನ ಕ್ಷಮಿಸಿ. ತಂದೆಯೇ, ಅವರ ಪಾಪಗಳಿಂದ ಮಾನಸಾಂತರಪಟ್ಟು ನಿನ್ನ ಕಡೆಗೆ ತಿರುಗಿ ಕರ್ತನೆ ನಿನ್ನ ಸಾನ್ನಿಧ್ಯದಲ್ಲಿ ಇನ್ನೂ ಬಲಪಡಲು ನೀ ಅವರಿಗೆ ಸಹಾಯ ಮಾಡು. ಕರ್ತನೆ, ಅವರ ಜೀವನದಲ್ಲಿರುವ ತಪ್ಪುಗಳನ್ನು, ಕುಂದು ಕೊರತೆಗಳನ್ನು, ಪಾಪಗಳನ್ನು ನೀ ತೋರಿಸು ಕರ್ತನೆ. ಅವರ ಪಾಪಗಳನ್ನು ಕುರಿತಾಗಿ ಅವರನ್ನು ಎಚ್ಚರಿಸಲು ನಾವು ಪ್ರಾರ್ಥಿಸುತ್ತೇನೆ. ನಿನ್ನ ಬರೋಣಕ್ಕಾಗಿ ಒಬ್ಬೊಬ್ಬರನ್ನು ಸಿದ್ಧಪಡಿಸು ಕರ್ತನೆ. ನೀ ಪರಿಶುದ್ಧನಾಗಿರುವಂತೆ ನಮ್ಮೊಬ್ಬೊಬ್ಬರನ್ನು ಪರಿಶುದ್ಧರಾಗುವಂತೆ ಮಾಡು ಕರ್ತನೆ. ನಮ್ಮೊಬ್ಬೊಬ್ಬರನ್ನು ಪರಿಶುದ್ಧಗೊಳಿಸು. ನಿನ್ನ ಚಿತ್ತವು, ನಿನ್ನ ಉದ್ದೇಶವು ನಮ್ಮೊಬ್ಬೊಬ್ಬರ ಜೀವನದಲ್ಲಿ ಸ್ಪಷ್ಟವಾಗಿ ನೆರವೇರಲಿ ಕರ್ತನೆ. ನಿನ್ನ ಹೆಸರು ಮಾತ್ರ ಮಹಿಮೆ ಹೊಂದಲಿ. ನಾವೆಲ್ಲ ಕಾಣಿಸ್ಬೇಕಾಗಿರೋದು ನೀ ಕಾಣಿಸಬೇಕು ಕರ್ತನೆ. ನಮ್ಮ ಜೀವನದಲ್ಲಿ ನಾವೇನೇ ಮಾಡಿದ್ರು, ಏನೇ ಹೇಳಿದ್ರು ನಮ್ಮ ಮೂಲಕ ನಿನ್ನ ಮಹಿಮೆ ಪ್ರಕಟವಾಗಬೇಕು. ನಿನ್ನ ಪರಿಮಳ ಕರ್ತನೆ ಎಲ್ಲ ಕಡೆಯೂ ಹರಡಬೇಕು ಕರ್ತನೆ. ಅದಕ್ಕಾಗಿ ನಮ್ಮನ್ನೇ ನಿನ್ನ ಕರಗಳಲ್ಲಿ ಸಮರ್ಪಿಸುತ್ತೇವೆ. ನಾವು ನಮಗಿರುವುದೆಲ್ಲವನ್ನು, ಸರ್ವಸ್ವವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸುತ್ತೇವೆ ತಂದೆಯೇ. ನಾವು ಅಪೇಕ್ಷಿಸಬೇಕಾಗಿರೋದು ನಿನ್ನನ್ನು ಮಾತ್ರ ಕರ್ತನೆ. ನಮ್ಮ ಕುಟುಂಬ, ನಮ್ಮ ಉದ್ಯೋಗ, ನಮ್ಮ ಕೈಗಳಲ್ಲಿರುವ ಎಲ್ಲ ವಸ್ತುಗಳು, ಎಲ್ಲ ವಿಷಯಗಳು ಎಲ್ಲವೂ ಎರಡನೇದು ಕರ್ತನೆ, ಮೊದಲನೇದು ನೀನು. ಆದ್ಯತೆ ನಿನಗೆ ನಾವು ನೀಡುತ್ತೇವೆ ಕರ್ತನೆ. ನಿನ್ನ ಹೆಸರು ನಮ್ಮ ಜೀವನದಲ್ಲಿ ಮಹಿಮೆ ಹೊಂದಲಿ. ಎಲ್ಲ ವಿಷಯಗಳಿಗಾಗಿ ಸ್ತೋತ್ರ. ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಾವು ಪ್ರಾರ್ಥಿಸುತ್ತೇವೆ, ಆಮೇನ್. ಆಮೇನ್. ಈಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ನಮ್ಮ ತಂದೆಯಾದ ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು, ನಡೆಸುವಿಕೆಯು ನಮ್ಮೊಬ್ಬೊಬ್ಬರೊಂದಿಗೂ ಯುಗದ ಸಮಾಪ್ತಿವರೆಗೂ, ಕರ್ತನ ಬರೋಣದವರೆಗೂ ನೆಲೆಗೊಂಡಿರಲಿ. ಆಮೇನ್. ಕರ್ತನ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.